ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಡಿವೈಎಸ್ಪಿ ಶ್ರೀ ಮಲ್ಲೇಶಪ್ಪ ವಿ ಮಲ್ಲಾಪುರ್ ರವರು ಸರ್ಕಾರದ ಆದೇಶದಂತೆ ವರ್ಗಾವಣೆಗೊಂಡು ತೆರಳುತ್ತಿರುವುದರಿಂದ ಕೂಡ್ಲಿಗಿಯ ಸಾರ್ವಜನಿಕರು ಒಲ್ಲದ ಮನಸ್ಸಿನಿಂದ ಸತ್ಕಾರ ಸನ್ಮಾನ ಮಾಡಿ ಅವರ ಕಾರ್ಯವೈಖರಿಯ ಕುರಿತು ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ಸಲೀಂ ಬಾಷಾ, ಗುಂಡ್ಲು ಮುಣ್ಣುಗು ತಿಪ್ಪೇಸ್ವಾಮಿ, ಕಾವಲಿ ಶಿವಪ್ಪ ನಾಯಕ್, ಸೈಯದ್ ಶುಕೂರ್, ದುರ್ಗೇಶ್, ವೆಂಕಟೇಶಪ್ಪ, ಕೋಗಳಿ ಮಂಜುನಾಥ್, ಉದಯ ಜನ್ನು, ಮಹೇಶಪ್ಪ, ಟಿ ಜಿ ಮಲ್ಲಿಕಾರ್ಜುನ್ ಹಾಗೂ ಊರಿನ ಮುಖಂಡರು, ಗಣ್ಯರು, ಸಾರ್ವಜನಿಕರು, ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರುಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಬಹಳ ಯಶಸ್ವಿಯನ್ನು ಕೂಡ ಮಾಡಿದ್ದಾರೆ.
ಮಲ್ಲೇಶಪ್ಪ ಸರ್ ಅಂತ ಗುಣವಂತ ನಮ್ಮ ಕೂಡ್ಲಿಗಿ ಉಪವಿಭಾಗದಲ್ಲಿ ಯಾವತ್ತೂ ಯಾರು ಬಂದಿಲ್ಲ.
ಸತತವಾಗಿ ಒಂದು ತಿಂಗಳು ಅವರು ನಾನು ನೋಡಿದೆ, ಯೂನಿಫಾರ್ಮೇ ಬಿಚ್ಚಿಲ್ಲ, ಒಂದು ತಿಂಗಳು ಯೂನಿಫಾರ್ಮ್ ಬಿಚ್ಚಿಲ್ಲ ಅವರು. ಆ ಥರ ಎಲ್ಲ ಸಿಬ್ಬಂದಿ ಒಳಗೂಡಿ ಅದನ್ನ ಆ ಬಂದಂಥ ದೊಡ್ಡ ಕಷ್ಟವನ್ನ, ದೊಡ್ಡ ಇಡೀ ಸ್ಟೇಟ್ ಲೆವೆಲ್ ಇಶ್ಯೂ ಅದು ಅಂತದನ್ನ ಹಗುರವಾಗಿ ಅದನ್ನ ಮುಂದೆ ಅದನ್ನ ಸರಳಗೊಳಿಸಿ ಎಲ್ಲ ವ್ಯವಸ್ಥಿತವಾಗಿ ತಳಬಾಳು ಹುಣ್ಣಿಮೆನೂ ಮುಗಿಸಿದ್ರು, ಎಲ್ಲ ಕಾರ್ಯಕ್ರಮಗಳು ಮುಗಿಸಿದ್ರು.
ನಮಗೆ ಅವರು ಇವತ್ತಿಗೂ ಕೂಡ ಯಾವ ಜಾತಿ ನಾವು ಕೇಳಕ್ಕೆ ಹೋಗಲಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮೆಲ್ಲ ಬಾಂಧವರೆಲ್ಲ ಬಂದು ಕೂತ್ಕೊಂಡ್ರು. ಯಾಕೆ ನಮಗೆ ಒಳ್ಳೆ ಅಧಿಕಾರಿಗಳು ಬಂದಾಗ ಜಾತಿ ವಿಚಾರನೇ ಬರೋದಿಲ್ಲ. ನನಗೆ ಇವತ್ತು ಬಂದಾಗ ಏನಪ್ಪಾ ನಮ್ಮೆಲ್ಲ ಬಣಕಾರ ಗಣಕಾರೆಲ್ಲ ಬಂದು ಕೂತ್ಕೊಂಡಿದ್ರು, ಏನಪ್ಪಾ ಅಂತಂದ್ರೆ ನಮ್ಮ ಜನಾಂಗದ ಸಾಹೇಬ್ರು ಅಂತಂದ್ರೆ ಇವತ್ತೇ ಗೊತ್ತಾಗಿತ್ತು ನನಗೆ, ಇವತ್ತೇ ಗೊತ್ತಾಗಿತ್ತು ಅವರು ಸಾವಿರದ 800 ಜನಾಂಗ ಸೇರಿದ್ದು ಅಂತೇಳಿ ಇವತ್ತೇ ಗೊತ್ತಾಗಿತ್ತು ನನಗೆ. ಹಾಗಾಗಿ ಒಳ್ಳೆ ಅಧಿಕಾರಿಗಳು ಬಂದಾಗ ಜಾತಿ ವಿಚಾರ ಬರೋದಿಲ್ಲ, ಯಾವುದು ಕೂಡ ಬರೋದಿಲ್ಲ ಎಲ್ಲ. ಮತ್ತೆ ನಮ್ಮ ಮಲ್ಲೇಶಪ್ಪ ಸರ್ ನಿಜವಾಗ್ಲೂ ಕೂಡ ಬಹಳ ಹೃದಯವಂತರು. ಮಾನ್ಯ ಸಾಹೇಬರು ನಮ್ಮ ಗ್ರಾಮಕ್ಕೆ ನೀವು ಬಾಕಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಗ್ರಾಮದ ಊರಮ್ಮ ದೇವಿಗೆ ನೀವು ಕಾಣಿಕೆ ಕೊಡಬೇಕಾಯ್ತು, ನೀವು ಕೊಟ್ಟಿಲ್ಲ. ಹಾಗಾಗಿ ನೀವು ಹೋಗ್ಬೇಕಾದ್ರೆ ನಮ್ಮ ಗ್ರಾಮದ ಊರಮ್ಮ ದೇವಿಗೆ ಕಾಣಿಕೆ ಯಾಕೆ ಕೇಳ್ತೀರ ಅಂತ ಹೇಳಿದ್ರೆ, ಒಂದು ನಿಮ್ಮ ಹೆಸರು ಕೂಡ ನಮ್ಮ ದೇವಸ್ಥಾನದ ಇರ್ಲಿ ಎಂಬ ಉದ್ದೇಶ ನಾನು ಹೇಳ್ತಾ ಇದ್ದೆ ಸರ್, ಬಿಟ್ಟರೆ ಬೇರೆ ಇಲ್ಲ. ಹಾಗಾಗಿ ನಮ್ಮ ಮೇ 20, 21, 22 ಜಾತ್ರೆ ಇರ್ತದೆ. ದಯಮಾಡಿ ಇದು 17 ವರ್ಷಗಳ ನಂತರ ನಡೀತಕ್ಕಂಥ ಒಂದು ದೊಡ್ಡ ಜಾತ್ರೆ.
ಪ್ರತಿ ಘಟನೆಯನ್ನು ಮುಂದಾಲೋಚನೆ ಬಹಳ ಥಿಂಕ್ ಮಾಡ್ತಿದ್ರು. ಆ ಒಂದು ಉದ್ದೇಶದಿಂದಲೇ ಯಾವುದೇ ಸಣ್ಣ ಘಟನೆಯನ್ನು ಅಲ್ಲಿ ಆಗಕ್ಕೆ ಬಿಟ್ಟಿಲ್ಲ ಅವರು.
ನಮ್ಮ ಇಲಾಖೆಯಲ್ಲಿ ಬಡ್ತಿ, ವರ್ಗಾವಣೆ, ನಿವೃತ್ತಿ ಕಡ್ಡಾಯ. ಇದು ಯಾರಿಂದ ಕೂಡ ತಪ್ಸಕ್ ಸಾಧ್ಯ ಇಲ್ಲ. ಆಯಾ ಟೈಮಿಗೆ ಬಂದಿರತಕ್ಕಂಥ ಒಂದು ಸಂದರ್ಭ ಇಟ್ಕೊಂಡು ನಾವೆಲ್ಲ ಹೋಗ್ತಾ ಇರಬೇಕು.
ಆ ಒಂದು ಚೇರ್ ಇಲ್ಲೇ ಇರ್ತದ. ಆ ಚೇರಿಗೆ ಎಷ್ಟು ಮಹತ್ವ ಕೊಟ್ಟಿತ್ತು ಅನ್ನೋದ್ ಬಗ್ಗೆ ಬಹಳ ಇಂಪಾರ್ಟೆಂಟ್ ಆಗ್ತದ. ಆ ಒಂದು ಚೇರಿನ ಮಹತ್ವ ಇಟ್ಕೊಂಡು ಸ್ವಲ್ಪ ಅಲ್ಪ ಸ್ವಲ್ಪ ತಿಳಿದು ತಾವೆಲ್ಲ ಬಂದಿದ್ರಿ. ಇನ್ನ ಬೆಳಗೋಡು ಸವಾರ ಈ ಟೈಮ್ ಇದೆ ಅಂತ ಹೇಳಿದ್ರೆ ತುಂಬಾ ಜನ ಬರ್ತಿದ್ರು, ಬಹಳಷ್ಟು ಜನ ಗೊತ್ತಾಗಿಲ್ಲ, ಗೊತ್ತು ಗೊತ್ತಿಲ್ಲ ತಾವೆಲ್ಲರೂ ಬಂದಿದ್ರಿ. ಇದಕ್ಕೆ ಅವರ ಒಂದು ಪ್ರೀತಿ, ಪ್ರೇಮ, ವಿಶ್ವಾಸ ಸಾಕ್ಷಿ ಅಂತ ಹೇಳಿ ನಮ್ದು ಅನಿಸಿಕೆ ಇದೆ.
ನಮ್ಮ DYSP sir ಬಗ್ಗೆ ಎಲ್ಲರೂ ಹೇಳ್ದಾಗೆ ನಾವೊಂದು ಎರಡು ಮಾತು ಹಂಚ್ಕೋಬೇಕಂತೀನಿ. ಪ್ರತಿಯೊಂದು ನಮ್ಮ ರಂಜಾನ್ ಹಬ್ಬ ಇರಲಿ, ಬಕ್ರೀದ್ ಹಬ್ಬ ಇರಲಿ, ಸ್ವತಃ ಸಾರ್ ಅವರೇ ಫೋನ್ ಮಾಡಿ ಶಾಂತಿ ಸಭೆ ಕರೆದು ಪ್ರತಿಯೊಂದು ಮಸೀದಿಗೆ, ಆಮೇಲೆ ಈದ್ಗಕ್ಕೆ, ಎಲ್ಲ ಮಸೀದಿ ಹತ್ರ ಎಲ್ಲ ರೌಂಡ್ ಹಾಕಿ, ಆಮೇಲೆ ಖುದ್ದಾಗಿ ಅವರೇ ಈದ್ಗಾ ಹತ್ರ ಭೇಟಿ ಮಾಡಿ ರಾತ್ರಿ ಹೊತ್ತು ಮತ್ತೆ ಬೆಳಗ್ಗೆ ಹೊತ್ತು ಹಬ್ಬ ಮುಗಿಯೋವರೆಗೆ ನಮ್ಮ ಜೊತೆ ಇದ್ದು ಹಬ್ಬ ತಾವು ನಮ್ಮ ಜೊತೆ ಆಚರಿಸ್ತಿದ್ರು. ಅದೇ ರೀತಿ ಅವರ ಪ್ರೀತಿ ಒಂದು ವಿಶ್ವಾಸ ನಮ್ಮ ಮೇಲೆ ಸದಾ ಇರಲಿ.
ಕೆಲವ್ರಿಗೆಲ್ಲ ನಾವು ಹೇಳ್ತಿದ್ವಿ, ಬುದ್ಧಿವಾದ ಹೇಳ್ತಿದ್ವಿ. ಅವ್ರಿಗೆ ಕೇಸ್ ಹಾಕ್ಬೇಕು ಅನ್ಸೋದಿಲ್ಲ, ಬೈದ್ಬಿಟ್ಟು ಕಳಿಸ್ಬಿಡ್ತಿದ್ವಿ. ಯಾಕಂದ್ರೆ ಕೇಸ್ ಹಾಕ್ಬಿಟ್ಟೆ ಅಂತಂದ್ರೆ ಅವ್ರಿಗೆಲ್ಲ ಕೋರ್ಟ್ಗೆ ಕಚೇರಿಗೆ ಎಲ್ಲ ಅಡ್ಡಾಡ್ಕೊಂಡು ಮತ್ತೆ ಅವರು ಚಪ್ಪಲಿ ಹರ್ಕೊಂಡು ಹೋಗ್ಬೇಕು. ಅದಕ್ಕೆ ನಾವು ಹೇಳ್ತಿದ್ವಿ, ತಲೆ ಮೇಲೆ ಹೊಡಿತೀವಿ, ಹೊಟ್ಟೆ ಮೇಲೆ ಹೊಡೆಯಲ್ಲ ಅಂತ. ಅದು ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟೆ ಅಂತಂದ್ರೆ ಅವರು ಸಾಯೋವರೆಗೆ ಬೇಕಂತ ಇರ್ತಾರೆ. ಹಾಗಾಗಿ ನಾವು ಏನಿದ್ರು ಸಾರ್ವಜನಿಕ ಸೇವೆ ಮಾಡಿದ್ವಿ.
ಇವರೆಲ್ಲ ಸರ್ ನಮ್ಮ ಊರಲ್ಲಿ ಕೆಲಸ ಮಾಡಿದ್ರಿ, ಸೊ ನಮಗೆ ಈ ಥರ ಹೆಲ್ಪ್ ಮಾಡಿದ್ರಿ ಅಂದರೆ ಅವಾಗ ನಮಗೆ ಪ್ರೌಡ್ ಫೀಲ್ ಆಗುತ್ತೆ. ಓ.
ಎಲ್ಲರೂ ಕವರ್ ಆಗ್ಲಿಲ್ಲ.